ಸಿಲ್ಕ್ ಸಾರಿ ಅನ್ನೋದು ನಮ್ಮ ಟ್ರೆಡಿಷ್ನಲ್ಲಿಂದ ನಾವು ಮ್, ಆ, ಬಂದಿರೋಂಥದ್ದು. ಮುಂಚೆ ಚಿ ಚೈನಾ ಸಿಲ್ಕ್ ಸಿಗೋದು, ಈಗ ನಾವು ನಮ್ಮ ದೇಶದಲ್ಲಿ ಅದನ್ನು ಮಾಡ್ತಾಯಿದ್ದೀವಿ. ಮೈಸೂರು ಸಿಲ್ಕ್ ತುಂಬ ಫೇಮಸ್ಸು. ಆದರೆ ಸಿಲ್ಕ್ ಸಾರಿ ಅಂತಂದರೆ ಅದು ಸಿಲ್ಕೇನಾ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಆ, ನಾವು ಅವ್ರು ಹೇಳಿದಾರೆ ಅಂತ ನಾವು ಸಿಲ್ಕ್ ಅಂತ ಅನ್ಕೋತೀವಿ. ಬಟ್ ಅದು ಪ್ಯೂರ್ ಸಿಲ್ಕ್ ಅಂದರೆ ಪ್ಯೂರ್ ಇರುತ್ತಾ ಸಿಲ್ಕು, ಅಥವಾ ಎಷ್ಟು ಪರ್ಸೆಂಟ್ ಅದರಲ್ಲಿ ಬೇರೆ ಏನಾದರೂ ಮಿಕ್ಸ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇರಲ್ಲ, ಖಾತ್ರಿ ಇರಲ್ಲ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ಅದಕ್ಕೂ ಈಗ ಗೋಲ್ಡ್ hallmarking ಹೇಗಾಗಿದೆಯೋ, ಈಗ ಇದಕ್ಕೂ ಸಿಲ್ಕ್ ಮಾರ್ಕ್ ಅಂತ ಒಂದು ಬಂದಿದೆ. ಸೊ ಅದನ್ನು ಹೀಗೆ ಪ್ರಾಸೆಸ್ ಇದೆ. ಅದನ್ನು ಇದು ಪ್ಯೂರ್ ಸಿಲ್ಕಿಗೆ ಮಾತ್ರ ಸಿಲ್ಕ್ ಮಾರ್ಕು ಕೊಡ್ತಾರೆ. ಸೊ ನೀವು ಇದು ಸಿಲ್ಕ್ ಸೀರೆ ತೊಗೋಬೇಕಾದ್ರೆ ಕೇಳಬೇಕು ಅಂಗಡಿಯವ್ರನ್ನ, ಸಿಲ್ಕ್ ಮಾರ್ಕ್ ಇದು ಎಲ್ಲಿದೆ ಅಂತ, ಸರ್ಟಿಫಿಕೇಟ್ ಎಲ್ಲಿದೆ ಅಂತ. ಸೊ ಆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ನೋಡಿಬಿಟ್ಟು ನೀವು ತೊಗೊಂಡ್ರೆ ಆವಾಗ ನಿಮಗೆ ಗ್ಯಾರಂಟಿ ಇರುತ್ತೆ. ಇದು ಇದು that is very important. ಅದಕ್ಕೂ ಒಂದು ಪ್ರಾಸೆಸ್ ಇದೆ. ಸೊ ಅಕಾರ್ಡಿಂಗ್ಲಿ ಅವರು ನೋಡಿಬಿಟ್ಟು ಅದು ಯಾರ್ಯಾರು ಆ ಮರ್ಚೆಂಟ್ಸ್ ಅದನ್ನು ಯೂಸ್ ಮಾಡ್ತಿದಾರ, ಆಮೇಲೆ ಇದು ಏನದು ಫ್ಯಾಬ್ರಿಕೇಷನ್ ಟೈಮ್ನಲ್ಲಿ ಎಲ್ಲ ಅದೆಲ್ಲ ಟೆಸ್ಟ್ ಮಾಡಿ ನೋಡಿ ಅವ್ರಿಗೆ ಇದು ಕೊಡ್ತಾರೆ, ಸರ್ಟಿಫಿಕೇಷನ್ ಕೊಡ್ತಾರೆ. ಸೊ ಆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಇರೋದನ್ನು ಕೊಂಡ್ಕೊಂಡ್ರೆ ಅದು ನಮಗೆ ಗ್ಯಾರಂಟಿ ಇರುತ್ತೆ.